ಈಗ ನಾನು ಪಾಟೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ ಎಲ್ಲೆಲ್ಲಿ ಪಾಟೋಲ್ಸ್ನ ಮುಚ್ಚಲಿಕ್ಕೆ ಬಟ್ಟೆ ಕ್ವಾಲಿಟಿ ಪಾಟೋಲ್ಸ್ ಮುಚ್ಚಬೇಕು ನಾನು ಅದಕ್ಕೆ ಈಗ ಒಬ್ಬ ಸ್ಟೇಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ ಅವನು ಏನು ಮಾಡಿದ್ದಾನೆ ಜಲ್ಲಿ ಎಲ್ಲ ಹಾಕ್ಬಿಟ್ಬಿಟ್ಬಿಟ್ಟಿದ್ದಾನೆ ಸಿಮೆಂಟ್ ಇದಾಕಿಲ್ಲ ಖಾರ ಹಾಕಿಲ್ಲ ವಿಟ್ ಮಿಕ್ಸ್ ಮಾಡಿಲ್ಲ ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ ಅದು ವೈಟ್ ಟ್ಯಾಪಿಂಗ್ ಆಗಿದೆ ಆ ವೈಟ್ ಟ್ಯಾಪಿಂಗು ಒಬ್ಬ ಕಂಟ್ರಾಕ್ಟರ್ ಕೊಟ್ಟಿದ್ದಾರೆ ಯಾರೋ ಕಂಟ್ರಾಕ್ಟರ್ ಇನ್ನಾಯಿತು ಅವರೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ ಅವನ್ನೇ ಮೈಂಟೈನ್ ಮಾಡಬೇಕು ಮೈಂಟೈನ್ ಮಾಡಿ ವೈಟ್ ಟ್ಯಾಪಿಂಗ್ ಮಾಡಬೇಕು ಯಾಕಂದರೆ ಒಂದು ಕಿಲೋಮೀಟ್ರಿಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ ನಾವು ಎರಡು ಸೈಡ್ನಲ್ಲಿ ಏಳುವರೆ ಮಿಲೀಟ್ರ್ ಏಳುವರೆ ಮೀಟ್ರ್ ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ರಸ್ತೆನ ಮಾಡ್ತಾಯಿದ್ದೀವಿ ಸೊ ಅದರಿಂದ ಇನ್ನೊಂದು ಮೂವತ್ತು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ ಮೂವತ್ತು ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು ಇಲ್ಲ ಅಂತ ಹೇಳೋಕೆ ಹೋಗಲ್ಲ ಗುಂಡಿಗಳಿಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಸಿ ನಾನು ಈಗ ಬಿ ಜೆ ಪಿಯವ್ರ ಮೇಲೆ ಆರೋಪನೂ ಮಾಡೋಕ್ಕೋಗಲ್ಲ ಬಿ ಜೆ ಪಿಯವರು ಅವರು ಮುಚ್ಚಲಿಲ್ಲ ಗುಂಡಿಗಳನ್ನು ಮುಚ್ಚಿದರೆ ಈ ಪರಿಸ್ಥಿತಿ ಬತ್ತಿರಲಿಲ್ಲ ನಾವು ರಸ್ತೆ ದುಡ್ಡು ಕೊಟ್ಟದ್ದು ಬಿಟ್ಟರೆ ಅವ್ರು ಏನು ಕೊಡಲಿಲ್ಲ ಅದು ಬಿಡಿ ಅದನ್ನು ಈಗ ನಾವು ಇದ್ದೀವಿ ನಾವು ಗುಂಡಿ ಮುಚ್ಚಿ ಮಳೆಗಾಲದೊಳಗಡೆ ಮಳೆ ಮುಗಿಯೋದ್ರೊಳಗಡೆ

ಕೋರ್ಟ್ ಡೈರೆಕ್ಷನ್ ಏನು ಹೇಳುತ್ತದೆ ಅದರ ಪ್ರಕಾರ ಮಾಡ್ತೀವಿ ಹಾಂ ಈಗ ಅಲ್ಲೇ ಹತ್ತು ಲಕ್ಷ ಜನ ಆಗಿದೆ ಅದೆಲ್ಲ ಅದನ್ನೇ ಇದೆಲ್ಲ ತಗದ್ರ ಅಂತ ಹೇಳಿದ್ದೀನಿ ತೆಗಿದೆ ಹೋದ್ರೆ ಇನ್ನೊಂದು ಸಾರಿ ನಾನು ಬಂದು ನೋಡಿದಾಗ ಇದ್ರೆ ಕಮಿಷನ್ರುಗಳ ಮೇಲೇ ಆಕ್ಷನ್ ತಗೋತೀನಿ ಎಲ್ಲ ತುಂಬ ವರ್ಷಗಳಿಂದ ಇಲ್ಲಪ್ಪ ಈಗ ಈಗ ಒಂದು ಮಳೆಗಾಲ ಜಾಸ್ತಿ ಮಳೆ ಜಾಸ್ತಿ ಅದರಿಂದ ಜಾಸ್ತಿ ಪಾಟೋಲ್ಸ್ಗಳು ಆಗಿದ್ದಾವೆ ನಂಬರ್ ಒನ್ ನಂಬರ್ ಟು ಮುಚ್ಚಬೇಕಾಗಿತ್ತು ಮುಚ್ಚಿಲ್ಲ ಈಗ ಮುಚ್ಚ ಕೇಳಿದ್ದೀನಿ ಅವರು ಎಷ್ಟೋ ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರನ ಎಷ್ಟೋ ಆಗಿದೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ ನಾನು ಮೀಟಿಂಗ್ ಮಾಡೋದ್ನಲ್ಲ

ಚೀಪ್ ಇಂಜಿನಿಯರ್ಗಳು ದೇ ವಿಲ್ ಬಿ ಎಲ್ ರೆಸ್ಪಾನ್ಸಿಬಲ್